ಚಿತ್ರದುರ್ಗದ ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧನಕ್ಕೆ ಒಳಗಾಗಿರುವ ನಟ ದರ್ಶನ್ ಅವರ ಆಪ್ತೆ ಪವಿತ್ರಾ ಗೌಡ ಸೇರಿದಂತೆ ಹದಿಮೂರು ಜನ ಆರೋಪಿಗಳಿಗೆ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಸಲಾಗಿದೆ. ಬೌರಿಂಗ್ ಆಸ್ಪತ್ರೆಗೆ ಆರೋಪಿಗಳನ್ನ ಕರೆದೊಯ್ದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲು ಪೊಲೀಸರು ನಿರ್ಧರಿಸಿದ್ರು. ಆದರೆ ಭದ್ರತೆ ದೃಷ್ಟಿಯಿಂದ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ವೈದ್ಯರನ್ನ ಕರೆಸಿ ವೈದ್ಯಕೀಯ ಪರೀಕ್ಷೆ ನಡೆಸಲಾಗಿದೆ. ದರ್ಶನ್ ಸ್ನೇಹಿತ V Vinay, Darshan manager R Nagaraju, M Lakshman, S Pradosh, K Pavan, Deepak Kumar, Nandish, Karthik, Nikhil Nayak, Keshavamurthy, Raghavendra alias Raghu ಬಂಧಿತ ಆರೋಪಿಗಳು.
ಆಯ್ತು ಬಿಡಿ ಸರ್, ಬರಲ್ಲ. ಆಯ್ತು ಬಿಡಿ ಸರ್, ಬಿಡಿ ಸರ್, ಆಯ್ತು ಬಿಡಿ ಸರ್. ಹೋದ್ರು ಬಿಡಿ ಸರ್. ಹೋದ್ರು ಬಿಡಿ ಬ್ರದರ್, ನಾವ್ ಹೇಳ್ತಿಲ್ಲ ಹೋದ್ರು ಅಂತ. ಒಂದ್ ನಿಮಿಷ ಬಿಡಿ ಬ್ರದರ್,
ನಟ ದರ್ಶನ್ ಅವರನ್ನ ವಕೀಲ ಅನಿಲ್ ಭೇಟಿ ಮಾಡಿದ್ರು. ಈ ವೇಳೆ ದರ್ಶನ್ ನಾನೇನೂ ಮಾಡಿಲ್ಲ, ನನ್ಗೇನೂ ಗೊತ್ತಿಲ್ಲ, ನನ್ನನ್ನ ಬಿಟ್ಟು ಬಿಡಿ ಅಂತ ಅಳಲು ತೋಡ್ಕೊಂಡಿದ್ದಾರೆ ಎನ್ನಲಾಗಿದೆ. ಇದೇ ವೇಳೆ ಸಂಬಂಧಿ ಸುಶಾಂತ್ ದರ್ಶನ್ ಅವರನ್ನ ಭೇಟಿ ಮಾಡಿದ್ರು. ನಂತರ ಸಂಬಂಧಿ ಫೋನ್ ಮೂಲಕ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಹಾಗೂ ಮಗ ವಿನೀಶ್ ಜೊತೆ ಮಾತನಾಡಿದ್ರು. ಪತ್ನಿಗೆ ದರ್ಶನ್ ನಾನೇನೂ ಮಾಡಿಲ್ಲ, ನನಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ದರ್ಶನ್ ಹೇಳಿದ್ದಾರೆ. ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದ ಸಂಬಂಧ ದರ್ಶನ್, ಪವಿತ್ರ ಗೌಡ ಜೊತೆ V Vinay, R Nagaraj, M Lakshman, S Pradosh, K Pavan, Deepak Kumar, Nandish, Karthik, Nikhil Nayak, Keshavamurthy, Raghavendra alias Raghu ಎಂಬುವರನ್ನ ಪೊಲೀಸರು ಬಂಧಿಸಿದ್ದಾರೆ.
ನಾವ್ ಹೇಳ್ತಿಲ್ಲ ಹೋದ್ರು ಅಂತ. ಒಂದ್ ನಿಮಿಷ ಬಿಡಿ ಬ್ರದರ್.
ಇದು.